ಏ ಸಣ್ಣ ದೊಡ್ಡವರನ್ನು ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹೊದಲ ಬೆದ್ದಾರ,
ಸಣ್ಣ ದೊಡ್ಡವರ ಅರಿಯಾದೆ. ಬದಲಾಗಿ ಹೋದಲ ಬೇತಾರ, ಹಾಳಾಗಿ ಹೋಗತಾರ ಒಳೆಯಾದೆ ತಿಳಿಯಾದೆ ಹೊಳೆಯಾದೆ.
ಉಳಿಯದೆ ಏನು ತಿಳಿಯದೆ ಮುಂದ ಹೊಳೆಯ. ಏ ಭಾವದಲ್ಲಿ ಬದಲಾಗಿ ಹೊದಲ
ಬದಲಾಗಿ ಹೋದಲ ಬೇತಾರ, ಹಾಳಾಗಿ ಹೋಗತಾರ ಒಳೆಯಾದೆ ತಿಳಿಯಾದೆ ಹೊಳೆಯಾದೆ.
ಏನು ತಿಳಿಯ ಮುಂದ ಹೊಳೆಯದೆ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಮಾತೊಮ್ಮೆ ಸಿಗುವುದಿಲ್ಲ ಕರೆದಾರೆ, ಮಾತೊಮ್ಮೆ ಸಿಗುವುದೇ, ಮಾತೊಮ್ಮೆ ಸಿಗುವುದೇ,
ಈ ಜನ್ಮ ಕಳೆದರೆ ಮತ್ತೊಮ್ಮೆ
ಮತ್ತೊಮ್ಮೆ ಸಿಗುವುದಿಲ್ಲ.
ಏ
ಫಾಯ್ದೆ ಮಾಡಿ ಕೊರ ಮರ್ಯಾದೆ.
ಏ ಬೆಂಕಿಯ ತಲೆ ಒಳಗಿಟ್ಟು ಬೆದ್ದಾರ ಸಿಗಬಹುದೇ.
ಆಡವೆ ಬೇತಾರ, ಆ ಬೆಂಕಿ ನಿಮ್ಮ ಕೈಲ ಸಿಗಬಾವದೆ.
ಏ ಬೆಂಕಿಯ ತಲೆ ಒಳಗಿಟ್ಟು ಬೆದ್ದಾರ
ಆಡವೆ ಬೇತಾರ, ಆ ಬೆಂಕಿ ನಿಮ್ಮ ಕೈಲ ಸಿಗಬಾವದೆ.
ಸಿಗಬಹುದೇ. ಮೇಸಲ ಮಾಡಿ
ಮಾಡಿ ಕೋರಿ ನಮ್ಮ ತಾಯಿ ಮೀನಾಕ್ಷಿ, ಮೀನಾಕ್ಷಿ ತಾಯಿ ಮೀನಾಕ್ಷಿ,
ನಮ್ಮ ತಾಯಿ ಆಕೆನೆ ಚಾಣಾಕ್ಷಿಯ.
ಚಾಣಾಕ್ಷಿ.
ಪ್ರಾಣ ಪಂಜರದಲ್ಲಿ ಒಂದ ಜೀವ
ನಲ್ಲಿ ಒಂದ ದೇವ ಸಲುವೆ ಹತ ಪಕ್ಷೆ ಕೆಳ ಪಕ್ಷ ಪಕ್ಷ
ಮಾಲತ್ತಿ ಆಕೆನೆ ಪಾಲಾಕ್ಷಿಯ.
ಪಾಲಾಕ್ಷೆ.
ನಾನು ನೀನು ಎಂಬ ಮಾತು ಕಾಲ ವಿಷ ಪದರಲ್ಲಿ ಕಟ್ಟಿಕೊಳ್ಳಬಾರ.
ಕಾಲ ಕೊಡಬಾರದು ಮನೆಯಲ್ಲಿ ದೇವರದ ಮರ್ತ ಏ ಹೊರಗ ಹುಡುಗಿದರೆ ಸ್ವಭಾವದ.
ಮರ್ತ ಮರುವಿಗೆ
ಹಾಗೆ
ಮತ್ತೇನು ಹೇಳತ್ತೇರಿ?
ಹಾ, ಏನ್ ಹೇಳತ್ತಾರಿ?
ಹ್ಞೂ, ಈ ಭೂಮಿಗೆ ಒಬ್ಬ ಗಂಡದನತ್ತ ತಮ್ಮ.
ಹಾ, ಹೇಳತ್ತಾರು.
ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ.
ಹಾ, ಹೇಳತ್ತಾರ
ಇದು ಮಳಿ ಆಗ್ತದಲ್ರಿ, ಇದು ಗಂಡ ಐತಿ ಅಂತ ಹೇಳ್ತಾರ ಅವರು.
ಹೇಳತ್ತಾರು.
ಮಳಿ ಅಂದ್ರ ಗಂಡ ವಸ್ತು ಐತಿ ಅಂತ ಇವ್ರು ಹೇಳ್ತಾರೋ, ಆದ್ರ ನನಗೊಂದ್ ಜರ ಸಂಶಯ ಕಾಡ್ತದ.
ಏನ್ ಸಂಶಯ ಬರ್ತದ?
ಮಳಿ ಅಂದ್ರ ಗಂಡ ಐತಿ ಅಂತ ನೀ ಹೇಳ್ತಿ, ಮತ್ ಜನರುಡಿ ಒಳಗೊಂದು ಮಾತು ಹೇಳ್ತಾರಲ್ಲ,
ಹಾ, ಹೇಳತ್ತಾನು. ಏನತ್ತಾರ್ರಿ?
ಇಲ್ಲಿ ಎಲ್ಲ ರೈತಕಿ ಮಾಡಿದವ್ರು ಅದಿರಿ, ರೈತರ ಆದವ್ರು ಅದಿರಿ, ಇನ್ನು ಆಗವ್ರು ಅದಿರಿ.
ಹಾ ಹಾ
ರೈತರು ಒಂದು ಮಾತು ಹೇಳ್ತಾರ ತಮ್ಮ, ಮಳಿ ಗಂಡ ಐತಿ ಗಂಡ ಹಾಡೋರು ಹೇಳತ್ತಾರ.
ಹೇಳತ್ತಾನು.
ಏನ್ ಹೇಳ್ತಾರಿ?
ಏನತ್ತಾನು?
ಮಳಿ ಜರ್ಕರ ಗಂಡಿತ್ತಂದ್ರ ತಮ್ಮ, ಬಾರ ತುಣಿ ಏಳು ದಿವಸ ಅಚ್ಚಿಕ, ಏಳು ದಿವಸ ಇಚ್ಚಿಕ ಮಾಡ ಅಗದಿ ಮಳಿರೆ ತುಂಬಿಕೊಂಡು ಬಂದಿರ್ತದ ಆಕಾಶದೊಳಗ.
ಏನಾಗ್ತದ? ಹಾ ಹಾ ಹೌದೌದ್ರಿ,
ಮಳಿ ತುಂಬಿಕೊಂಡು ಬಂದಿರ್ತದ, ಅಗದಿ ಕರ್ರಗ ಜಾರ್ಗ ಬಣ್ಣ ಬಂದಿರ್ತದ.
ಬಂದಿರ್ತದ.
ಬರೇ ಅಡ್ಡ ಹನಿ ಉದರಿ ಗಪ್ಪ ಆತಂದ್ರ ರೈತರು ಏನ್ ಹೇಳ್ತಾರೋ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಉದರಿ ಗಪ್ಪ ಆತು ನೋಡ, ಮಳಿ ಕಂದ ಹಾಕಿತ್ ನೋಡು.
ಏನ್ ಹೇಳ್ತಾರ ರೈತರ? ಯಾಕ? ಹಾ, ಮಳಿ ಕಂದ ಹಾಕ್ತದ ಹೇಳ್ತಾರ.
ಮ ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕತೈತಿ ನನ್ನ ತಂಗಳ ತುಕುಡಿ?
ಹ್ಞೂ, ಕಂದ ಹಾಕಬಾರ್ಲ.
ಹಾಕಬಾರ್ದಿಲ್ಲ, ಕಂದ ಹಾಕಬಾರ್ದಲ್ಲ ಇದು.
ಹೌದ್ ಹೌದು.
ಮ ಕಂದ ಹಾಕಿತ್ತಂದ್ರ ಅದು ಗಂಡ ಹೆಂಗ ಆಗ್ತೈತಿ?
ಗಂಡ ಹೆಂಗದ?
ಕಂದ ಹಾಕಿತ್ತಂದ್ರ ಅದು ಹೆಣ್ಣಂಬ ವಸ್ತು ಬರ್ತೈತಿ.
ಹೌದೌದ್ರಿ.
ರಾಜ ರಾಜ ಆಗಿ ಉಳಿಬೇಕು ನೀನು, ರಾಣಿ ಆಗೋ ಕೆಲಸ ಮಾಡಬೇಡ.
ಹೆಂಗ?
ಮ್ಯಾಲ ರಾಜ ಅದಿಯ, ಮತ್ ತೆಳಗ ಬಂದೆ ಅಂದ್ರ ಗಂಗಾ ಯಾಕಾಗ್ತಿ?
ಮ್ಯಾಲ ಮೇಘರಾಜ. ಹ್ಞೂ, ಇಲ್ಲಿ ತಳಗ್ ಬಂದ ಗಂಗಾ ಯಾಕ?
ಚಟ ಐತ್ರಿ ಅವ್ರಿಗೆ ಸೀರೆ ಉಡೋದು ಮೂರು ಮಂದಿ.
ಹ್ಞೂ
ಒಮ್ಮೆ ರಾಜ ಆಗೋದು ಇಲ್ಲಿ ಸೋಮ ಸ್ಟೇಜ್ ಮ್ಯಾಗ ಅಟ್ಟ ಅಪ್ಪ ಇದನ್ನ ದಾಟಿ ಇದನ್ನ ದಾಟಿತು ಸೌದತ್ತಿ ಸನಿ ಆಗ್ತತ್ರಿ ಇಲ್ಲ ಎರಗಟ್ಟಿ ಸೀರೆ ಊಟ ಅಪ್ಪ ಅವ್ವನ ಆಗೋದೈತಿ ಹೋಗಿ ಹೊಳ್ಳಿ.
ಹ್ಞೂ ಅಪ್ಪ ಏನ್ ಮಾಡ್ತಾರ? ಹ್ಞೂ
ಹಂಗ ತಮ್ಮ ನೀ ಮಾಡುವಂಥದಾಗದ ಮತ್ತ ಆ ನಿರಾಕಾರ ಸುದ್ದಿ ಹೇಳತ್ತೇರಿ.
ಹಾ ಹೆಂಗ ಹೇಳತಾನು?
ಯಾವ ವಿಸಜಂತು ಇಲ್ಲತ್ತ, ಒಟ್ಟ ಏನೇನೋ ಇದ್ದಿದ್ದಿಲ್ಲತ್ತ.
ಹಾ ಹಾ, ಏನೂ ಇದ್ದಿದ್ದಿಲ್ಲ.
ಏನೇನಂದ್ರ ಯಾನೇನೋ ಅಂದ್ರ ತಮ್ಮ ಹೆಂಗ
ಹಾ ಹಾ ಸೂರ್ಯವಿಲ್ಲ, ಚಂದ್ರವಿಲ್ಲ, ಏನೂ ಇದ್ದಿದ್ದಿಲ್ಲ ಅಂತ ಹೇಳ್ತಾನ.
ಹೌದ್, ಅವಾಗ ಸ್ವಯಂ ಜ್ಯೋತಿ ಪರಮಾತ್ಮ ಇದ್ದ.
ಹಾ, ಸ್ವಯಂ ಜ್ಯೋತಿ ಅಂತ ಹೇಳ್ತಾನ.
ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು?
ಹಾ, ಬೇಕಲ್ಲ
ಸ್ವಯಂ ಅಂದ್ರೆ ಏನ, ಜ್ಯೋತಿ ಅಂದ್ರೆ ಏನ? ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಸ್ವಂತ ಬೆಳಕ.
ಸ್ವಯಂ ಜ್ಯೋತಿ, ಜ್ಯೋತಿ ಅಂದ್ರ ಬೆಳಕಾಯ್ತು.
ಹೌದೌದ್ರಿ. ಹಾ ಹಾ
ನಿನಗ ನನ್ನ ಆಧಾರ ಹೇಳ್ತಾನೆ ಕೇಳಿ ತಮ್ಮ.
ಹೆಂಗ? ಹಾ ಹಾ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ, ಕಂಬೋಗಿಲ್ಲ, ಮಸೀಬ್ನಾಳಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ವಿಜಾಪುರ ಇಲ್ಲ, ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಏನೇನೋ ಇರುಕಿತ್ತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು ತಳದಾಗ, ಬೆಳಕು ಇದ್ದಿದ್ದಿಲ್ಲ, ಕತ್ತಲಿ ಕಾಳಂಬ್ರಿತ್ತು.
ಹೌದೌದ್ರಿ. ಹಾ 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 ಏನಾತು? ಏನಾತ ಅವಾಗ? ಹಾ ಹಾ ಹೌದೌದು,
ಕತ್ತಲಿ ಒಳಗನ ಜಗ ಹುಟ್ಟ್ಯದೋ ಸುರೇಶ.
ಜಗ ಹುಟ್ಟ್ಯದ.
ಕತ್ತಲಿ ಅಂದ್ರನ ತಳದಾಗ ಹೆಣ್ಣದ.
ಹಾ ಹಾ ಏನ್ ಹೇಳ್ಯಾರು?
ಅದಕ್ಕೊಂದು ಮಾತು ಹೇಳ್ಯಾರು, ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ,
ಹುಡುಗ ನನಗ ನೀನು ಗಂಡೇನು?
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದೌದು.
ಕತ್ತಲೆ ಅಂದ್ರ ನಾ ಹೆಣ್ಣ.
ಹೆಣ್ಣ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಬೇಕಾದ್ರೆ ಕತ್ತಲಿ ಹೊಟ್ಟಿಲೆ ಹುಟ್ಟ್ಯದ.
ಹಾ ಹಾ ಹುಟ್ಟ್ಯದ.
ಇದು ನನ್ನ ಆಧಾರ.
ಹೆಣ್ಮಕ್ಳ ತಾಕಿಸ್ಕೊರ್. ಹಾ ಹಾ
ಅದಕ್ಕೆ ಏನಾಗ್ತದ ತಮ್ಮ?
ಏನಾಗ್ತದ?
ಮತ್ತ ನನ್ನ ಆಧಾರ ಕೇಳ್ಯಾರ, ನನಗೆ ತಳದಾಗ ಹೆಸರು ಏನಿತ್ತತ್ ಹೇಳಿ.
ಹಾ ಹಾ
ತಳದಾಗ ನನಗೆ ಹೆಸರು ಏನಿತ್ತತ್ ಕೇಳ್ತಾರಂದ್ರ ತಮ್ಮ ಅವರು ಅವ್ರಿಗೊಂದ್ ಜರ ಬಿಡಲ್ ಮಾಡಿ ಹೇಳ್ಬೇಕಾಗ್ಯದ ರೀ.
ಏ ಕೇಳ್ಯಾರ್ಲ? ಏ ಹೇಳ್ರಲ.
ನೋಡು ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹೆಂಗ?
ದೇವತ್ಯಾರಿಗೆ ಜನ್ಮ ಕೊಟ್ಟ ಜ್ಞಾನ, ದೈತ್ರಿಗೆ ಜನ್ಮ ಕೊಟ್ಟ ಜ್ಞಾನ ಅಂತ ಹೇಳ್ತಿ.
ಹಾ ಹೇಳತಾನು.
ದೇವತ್ಯಾರಿಗೆ ದೈತ್ರಿಗೆ ನೀ ಹೆಂಗ ಜನ್ಮ ಕೊಡ್ತಿ?
ಬೇಕಲ್ಲ.
ನೀ ಜನ್ಮ ಕೊಡ್ಲಕ್ ಸಾಧ್ಯನ ಇಲ್ಲ.
ಏನಿಲ್ಲ.
ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹಾ ಹಾ ಏನಾತ್ರಿ?
ದಿತಿ, ಅದಿತಿ, ಕದ್ರು, ವಿನತೆ ಹಿಂಗತ್ ಹೇಳಿ ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹಾ ಹಾ ಏನಾತ ಅವಾಗ?
ದಿತಿ ಹೊಟ್ಟಿಲೆ ದೇವತೆಯರು ಹುಟ್ರು, ಅದಿತಿ ಹೊಟ್ಟಿಲೆ ದೈತ್ರು ಹುಟ್ಟಬೇಕಾತು.
ಹೌದ್ ಹೌದ್ರಿ.
ಮೂವತ್ತ್ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟಕಿನು ನಾನ.
ಹಾ ಹಾ ಹಾ
ಆ ಮೂವತ್ತ್ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟಕಿನು ನಾನ.
ಹಾ ಹಾ
ಅರವತ್ತಾರು ಕೋಟಿ ದೈತ್ರಿಗೆ ಜನ್ಮ ಕೊಟ್ಟಕಿನು ನಾನ.
ಹೌದ್ ಹೌದ.
ಯಾವ ಮತ್ತ ಮೇಲಾಗಿ ತಮ್ಮ ಕದ್ರು ಮತ್ತು ವಿನತೆ.
ಹೆಂಗ? ಏನಾತ್ರಿ? ಹಾ ಹಾ
ಕದ್ರನ ಹೊಟ್ಟಿಲೆ ಯಾರ್ಯಾರು ಹುಟ್ರು ತಮ್ಮ?
ಯಾರು ಹುಟ್ಟಿರು? ಹಾ ಹಾ
ಕದ್ರನ ಹೊಟ್ಟಿಲೆ ಯಾರು ಹುಟ್ರ ಅಂದ್ರ ಈ ಏನು ವಿಶೇಷ ಜಂತು ಎಲ್ಲ ಅದಲ್ಲ, ಕದ್ರನ ಹೊಟ್ಟಿಲೆ ಹುಟ್ಟಬೇಕಾತು.
ಯಾರ? ಹಾ ಹಾ ಹೌದ್ ಹೌದ್ರಿ.
ವರುಣ ದೇವ, ಗರುಡ ದೇವ ವಿನತೆ ಹೊಟ್ಟಿಲೆ ಹುಟ್ಟಬೇಕಾತು.
ಹಾ ಹಾ ಹಾ
ಈ ದೇವಾನ ದೇವತೆಯರಿಗೆ ಜನ್ಮ ಕೊಟ್ಟಕಿನು ನಾನ, ದೈತ್ರಿಗೆ ಜನ್ಮ ಕೊಟ್ಟಕಿನು ನಾನ, ವರು ಕೊಟ್ಟಕಿನು ನಾನ, ವರು ಕೊಟ್ಟ ಮೇಲೆ ಗರು ಬತ್ತಂದ್ರ ಸಂಹಾರ ಮಾಡಿದಕಿನು ನಾನ.
ಹೌದ್ ಹೌದು. ಒಂದ್ ತಾಯಿನ.
ದುರ್ಗಾಸುರ ದೈತ್ಯಗ ದಯಾನ ಮರ್ದನ ಮಾಡಿ, ದುರ್ಗಾಸುರ ದೈತ್ಯನ ಮರ್ದನ ಮಾಡಿ ದುರ್ಗವಾಕಿಸಿಂದ ಈ ಮಸೂತಿ ಗ್ರಾಮದೊಳಗೆ ನಿತ್ತಕಿನು ನಾನ.
ಹಾ ಹಾ ಏನಾಗೈತಿ? ಹೌದ್ ಹೌದು.
ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದಕಿನು ನಾನ.
ಹಾ ಹಾ
ಶುಂಭ ನಿಶುಂಭನ ಸಂಹಾರ ಮಾಡಿ ಶಾಂಭವಿ ಆದಕಿನು ನಾನ.
ಹೌದ್ ಹೌದ.
ಇಂತಿಂತ ದೈತ್ಯರನ್ನೆಲ್ಲ ಸಂಹಾರ ಮಾಡಿದ ಅವತಾರ ನಂದು ಸಾಕ್ಷಾತ್ ಆದಿಶಕ್ತಿ ಅವತಾರದ.
ಹಾ ಹಾ ಐತಿ ಐತ್ರಲ್ಲ.
ಮ ಗಂಡ ದೇವ್ರ ದ್ವಾಡದ ಗಂಡ ದೇವ್ರ ದ್ವಾಡದತ್ತ ಒಂದ್ ಬಾರ ಹಿಡ್ಕೊಂಡ ಒಂದಾಗಲಕ್ ಬತ್ತು ಹಲವೇ ಹಲಬ್ತೀರಿ ಮೂರು ಮಂದಿ.
ಹೇಳತಾನ.
ಮತ್ತ ನಿಮ್ಮ ಗಂಡ ದೇವ್ರ ಜರ್ಕರ ದೊಡ್ಡದಿತ್ತಂದ್ರ ರಕ್ತ ಬೀಜಾಸೂರ್ನ, ಸುಮ್ಮನಿ ಶುಂಬ್ರನ, ಮಹಿಷಾಸೂರ್ನ ಇಂಥವ್ರನ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾತು.
ಏನ್ ಮಾಡ್ಬೇಕಾಗಿತ್ತು? ಹಾ ಹೆಣ್ಣು ದೇವ್ರು ಬೇಕಾತು.
ಮಾ ಇಂಥವ್ರನ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯದ.
ಹಾ ಹಾ
ನಿಮ್ಮ ಗಂಡ ದೇವ್ರ ಏನ ಕಬ್ಬ ಕಡ್ಲಕ್ ಹೋಗಿದ್ವು ನಮ್ಮ ಮೂರು ಮಂದಿ?
ಹ್ಞೂ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಇವರೆಲ್ಲ ಎಲ್ಲಿ ಹೋಗಿದ್ರ?
ಎಲ್ಲಿ ಹೋಗಿದ್ರು?
ಬೇಕಲ್ಲ.
ದುರ್ಗಿ ಆಗ್ಲಕ್ಕೂ ನನಗ ಬಂದದ, ಕಾಳಿ ಆಗ್ಲಕ್ಕೂ ನನಗ ಬಂದದ.
ಹಾ ಹಾ
ಮದನದಲ್ಲಿ ಮಗಳ ನೋಡು, ಮೋಹದಲ್ಲಿ ಮಗಳಾಗ್ಲಕ್ಕೂ ಬಂದದ, ಮದನದಲ್ಲಿ ಸತಿ ಆಗ್ಲಕ್ಕೂ ಬಂದದ.
ಹೆಂಗ? ಬಂದದ.
ನಿನಗ ಅಗಲ ನೀಡಿ ಕೊಡುವಂತ ಟೈಮ್ದೊಳಗ ಸಾಕ್ಷಾತ್ ತಾಯಿ ರೂಪ ತೊಡ್ಲಕ್ಕೂ ನನಗ ಬಂದದ.
ಬಂದದ.
ನಾನಾ ತರ ರೂಪ ನನಗ ತೊಡ್ಲಾಕ ಬರ್ತೈತಿ ಅತ್ತ ನಿನಗ ಬರ್ತೈತೇನ?
ಹಂಗ್ಯಾಂಗ ಬರ್ತದ ಇವಂಗ?
ಇವಂಗೂ ಬರ್ತೈತಿರ್ಲೆ.
ಎಲ್ಲಿ ಬರ್ತದ?
ನಾನಂಗಿಲ್ಲಪ್ಪ, ಬಿರುಸಾಗ್ತದ ಅನ್ನಂದ್ರ.
ಹಾ ಹಾ ಇರ್ಲಿ. ಹಾ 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 ಏ ಶಾನೆ ಅದಾರ್ಲ್ಯಾ?
ಅದಕ್ಕೆ ತಮ್ಮ ಶಾನ್ಯ ಭಾಳದಾರಿ. ಪ್ರಥಮದೊಳಗ ಕತ್ತಲಿ, ಕತ್ತಲಿ ಇದ್ದಾಗನ ಸ್ವಯಂ ಜ್ಯೋತಿ ಅಂತ ಏನಂದಿಲ್ಲ.
ಹಾ ಹಾ ಹೇಳ್ಯಾನು.
ಕತ್ತಲಿದ್ರನ ಬೆಳಕಿನ ಆಟ ನಡೀತದ, ಕತ್ತಲಿರ್ಲಿಕ್ಕ ಬೆಳಕಿನ ಆಟ ನಡೆಯಂಗಿಲ್ಲ.
ಹಂಗೆ ಹಂಗ ನಡೀತದ?
ಕತ್ತಲಿ ಒಳಗ ದೀಪ ಹಚ್ಚಿಡು, ದೀಪ ಕಾಣ್ತೈತಿ.
ಏ ಕಾಣ್ತದ?
ಬೆಳಕಿನ್ಯಾಗ ಬೆಳಕ ಹಚ್ಚಿಟ್ರ ಬೆಳಕ ಕಾಣ್ತ ಕಾಣ್ತೈತೇನ?
ಎಲ್ಲೆಲ್ಲ ಕತ್ತಲಿ, ಹಿಂದಾಗಡೆ
ಹಂಗ ಮೊದಲ ಕತ್ತಲಿ, ಆಮ್ಯಾಲ ನಿನ್ನ ಬೆಳಕ. ನನ್ನಿಂದ ನೀ ಜನ್ಮ ತಾಳಿ, ನಿನ್ನಿಂದ ನಾ ಜನ್ಮ ತಾಳಿಲ್ಲ.
ಎಲ್ಲೆಲ್ಲ
ನಾನು ಅಂಧಕಾರ ದುಂಧಕಾರ ಪ್ರಥಮದೊಳ ನನ್ನ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದದ.
ಆಯ್ತಾಯ್ತ್ರಲ್ಲ.
ನಾನು ಹಿಂಗ ಆಧಾರ ಹಿಡ್ಕೊಂಡು ಬಂದನೆ.
ಹಾ ಹಾ
ಮ ನೀ ಎಲ್ರೆ ದೊಡ್ಡವಿದ್ದೆ ಅಂದ್ರ
ನಿನ್ನ ಪರಮಾತ್ಮ ಎಲ್ಲಿ ಅದಾನ?
ಕತ್ತಲಿ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಇದ್ದಂದ್ರ ವರಿಗೆ ಹಚ್ಕೊಂಡು ಬಾ.
ಹೆಂಗದಾನವ?
ಹೊತ್ತು ಮುಣಗುತ್ತಕ ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವಿದ್ದಂದ್ರ ಏನು ಕರಗದನೋ ಬೆಳಗದನೋ ಕೆಂಪಗದನೋ ಹಸರದನೋ, ಯಾರಿಗೇನು ಕೊಟ್ಟಾನ, ಏನು ಉಣಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ, ಅವನು ಖೂನ ಕೊಡು.
ಏನಾಗ್ತದ? ಯಾರಿಗೆ ತಿನಿಸ್ಯಾನ? ಎಲ್ಲಿ ಅದಾನ?
ಅಂದ್ರ ನೀ ದೊಡ್ಡವ, ನಿಮ್ಮ ಮುತ್ಯ ದೊಡ್ಡವ, ನೀನ್ ಯಾನ ಹುಟ್ಟಿಸ್ಬಿಟ್ಟಲ್ಲ ಅವನು ದೊಡ್ಡವ.
ಹಾ ನೀ ಹಾಡ್ಲಕ್ ಬಂದವನು ದೊಡ್ಡವನ.
ಮಾ ಅದ್ಯಾಕಾದಿತ್ರಿ?
ಹಾ ಹಾ
ಮತ್ತ ಒಂದು ತಾಳ ಈಗ ನಾನು ಪಾಯ ಹಾಕ್ತನ ಕೇಳು.
ಹೆಂಗ?
ರಕ್ತ ನಂದ, ಮಾಂಸ ನಂದ, ಚರ್ಮ ನಂದ.
ಹೌದೌದು
ಇದು ಕಣ್ಣಿಗೆ ಕಾಣ್ತೈತಿ ಮೈಕ, ಇದಕ್ಕೆ ರೂಪ ಐತಿ, ನಾಮ ಬಂದೈತಿ.
ಕಾಣ್ತದ. ಹಾ ಹಾ ಹೌದೌದ್ರಿ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದ್ ಹೌದ್ರಿ.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವಿದ್ದಂದ್ರ ರಕ್ತ ನಂದೈತಿ, ಮಾಂಸ ನಂದೈತಿ, ಚರ್ಮ ನಂದೈತಿ, ಇವೆಲ್ಲ ನನ್ನೂ ಅದಾವ.
ಏನಾಗ್ತದ? ಹಾ ಹಾ ಹೌದ್ ಹೌದ್ರಿ.
ಪರಮಾತ್ಮ ದೊಡ್ಡವಿದ್ದಂದ್ರ ಏನ ನೋಡಿ ಪರಮಾತ್ಮ ಅಂದಿ,
ಹಾ ಬೇಕಲ್ಲ.
ಅವಂಗ ರೂಪ ಏನ ಸುತ್ತಕೊಂಡೈತೋ ಏನ ಅಂತರ್ ನಿತ್ತಾನೋ.
ಹಾ ಹೆಂಗದಾನ?
ಮತ್ ಜರ್ಕರ್ತ ರಕ್ತ ಮಾಂಸ ಚರ್ಮ ಪರಮಾತ್ಮ ಹತ್ಕೊಂಡೈತಿ ಅಂದಿ, ಹೊತ್ತು ಮುಣಗುಡದಲ್ಲ ಅತ್ತಿ ತಿಂದಿ.
ಹಾ ಹಾ ಹೌದ್ ಹೌದ.
ಅದು ಹತ್ಕೋಬಾರ್ದು ಅವಂಗು, ನನ್ನ ರೂಪ ಅವಂಗ ತಗೋಬಾರ್ದು.
ಏ ಹತ್ಕೋಬಾರ್ಲ. ಹಾ ಹಾ
ನಿನ್ನ ಪರಮಾತ್ಮ ಏನ ದೊಡ್ಡವ ಆಗ್ತಾನೋ
ಹಾ ನೀನು ಹಾಡೋದಾದ್ರ ನೀನು ಇಲ್ಲಿ ಭೂಮಿ ಮ್ಯಾಗ ನಿಂತ ಹಾಡಂಗಿಲ್ಲ.
ತಮ್ಮ. ಭೂಮಿ ಅಂದ್ರ ಸಾಕ್ಷಾತ್ ನನ್ನ ಆದಿ ಆದಿಶಕ್ತಿ ಅವತಾರ ಐತಿದು.
ಹೌದೌದ್ರಿ.
ಇಂದ ಹೊತ್ತು ಮುಣಗು ತನಕ ಅಪ್ಪನ ಬೆಳೆಸ್ಲಾಕ ಬಂದಿ, ನನ್ನ ಭೂಮಿ ಮೇಲೆ ನಿಂತು ಹಾಡ್ಕಿ ಮಾಡ್ತಕ್ಕದಲ್ಲ.
ಹಾ ಹೆಂಗ ಬಂದಾರ? ಹೆಂಗ ಮಾಡತ್ರಿ ಹಾಡ್ಕಿ?
ಮೂರು ಮಂದಿ ಇದನ್ನ ಬಿಟ್ಟು ಒಂದ್ ಮೂರು ಫುಟ್ ಗಜ ನಿಂತು ಹಾಡ್ಕಿ ಮಾಡ್ರಿ ಕಂಬೋಗಿ ಅವರು.
ಓ
ಅಂದ್ರ ನಿಮ್ಮ ಅಪ್ಪನ ಬ್ಯಾಳಿ ತಿಳಿತದ ಇಂದು ಮುಸುತಿ ಊರಾಗ.
ಹಾ ಹಾ ಯಾ.